ಜ್ಞಾನಿ ಮಾತ್ರ ಕರ್ಮ ಮಾಡೋದಿಲ್ಲ ನೂರು ಜನರ ಜೊತೆ ಟ್ರಾವೆಲ್ ಮಾಡಿದ್ರೆ ಅಷ್ಟು ನೂರು ಜನರ ಜೊತೆ ಆ ಕರ್ಮ ನೀವು ಆ್ಯಡ್ ಮಾಡ್ಕೊಂಡಿದ್ವಿ ನೀವು ಕಾನ್ಸೆಪ್ಟ್ ಲೆವೆಲಲ್ಲಿ ಅಲ್ಲಿ ತಿಳ್ಕೊಂಡ್ರೆ ಇದು ವರ್ಕ್ ಆಗೋದಿಲ್ಲ ಯಾವ ಊರಲ್ಲಿ ಇದ್ರಿ ಅದೇ ನೆಕ್ಸ್ಟ್ ಬರುತ್ತೆ ಪ್ಲೇಸ್ ಕರ್ಮ ಪರ್ಸನ್ ಕರ್ಮ ಅಂತ ಕರ್ಮ ಯಾವಾಗ ಆಗುತ್ತೆ ಗೊತ್ತಾ ಹೌದು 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 ಹ್ಮ್ ಖಂಡಿತ ಆ್ಯಡ್ ಆಗತ್ತೆ ಖಂಡಿತ ಆ್ಯಡ್ ಆಗತ್ತೆ ಅದೇ ಜ್ಞಾನಿ ಮಾತ್ರ ಕರ್ಮ ಮಾಡೋದಿಲ್ಲ ಜ್ಞಾನಿ ಏನು ಬರ್ತಾನೆ ಬರುವ ಕರ್ಮವನ್ನ ಡಿಸಾಲ್ವ್ ಮಾಡ್ತಾನೆ ಅಜ್ಞಾನಿ ಮಾತ್ರ ಕರ್ಮದ ಜೊತೆ ಅದಕ್ಕಿದೇನಾಗ್ಬಿಟ್ಟಿದೆ ಅಂದರೆ ಅಂದ್ರೆ ನಮ್ಮದು ಬೇರೆ ಪಾಸ್ಟ್ ಲೈಫ್ ಅಷ್ಟೇ ಇಲ್ಲ ಪಾಸ್ಟ್ ಲೈಫಲ್ಲಿ ಕರ್ಮದ ಒಂದು ವೆಬ್ ಇದೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆಗೆ ಅಂತ ನೀವು ಒಂದು ಬಸ್ಸಲ್ಲಿ ನೂರು ಜನರ ಜೊತೆ ಟ್ರಾವೆಲ್ ಮಾಡಿದ್ರೆ ಅಷ್ಟು ನೂರು ಜನರ ಜೊತೆ ಆ ಕರ್ಮ ನೀವು ಆ್ಯಡ್ ಮಾಡ್ಕೊಂಡಿದ್ವಿ ಅದಕ್ಕೆ ಕೆಲವೊಬ್ರು ನೋಡಿದ್ದೀರಾ ಒನ್ ಡೇ ಕರ್ಮಕ್ಕೆ ಅಂತ ಒಂದು ಜನ ಬರ್ತಾರೆ ಅಂದರೆ ಮಗು ಹುಟ್ಟುತ್ತೆ ಒಂದು ದಿವಸ ಇರುತ್ತೆ ಹೋಗುತ್ತೆ ಅಜ್ಞಾನಿಗಳು ಅಳ್ತಾರೆ ನಮ್ಮ ಅಕ್ಕನ ಮಗು ಹಾಗೆ ಸತ್ತೋಯ್ತು ಚೊಚ್ಚಲು ಮುಟ್ಟಿದ ತಕ್ಷಣವೇ ಒಂದು ದಿವಸ ಸತ್ತೋಯ್ತು ನಾನು ಖುಷಿ ಪಟ್ಟೆ ಎಂಥ ಪುಣ್ಯ ಒಂದೇ ದಿವಸ ಅದದು ನಮಗೆ ಎಷ್ಟಿದೆ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಇಂಟು ಮುನ್ನೂರ ಅರವತ್ತೈದು ದಿವಸ ಅಯ್ಯಪ್ಪ ಸೊ ಅವ್ನು ಒಂದು ವ ಒಂದು ದಿವಸ ಬಂದ ಅಷ್ಟಕ್ಕೊಂದು ಕರ್ಮಕ್ಕೆ ಬರ್ತಾರೆ ಅಂತ ಇದು ಎಷ್ಟು ಮಟ್ಟಿಗೆ ಪ್ರೂವ್ ಆಗಿದೆ ಅಂತಂದರೆ ನೀವು ಈಗೆಲ್ಲೋ ಗೋಕರ್ಣಕ್ಕೆ ಹೋಗ್ತೀರಿ ಮಧ್ಯೆ ಎಲ್ಲೋ ಒಂದು ಕಡೆ ಬಸ್ ನಿಲ್ಲಿಸ್ತಾನೆ ಬಾತ್ರೂಮ್ಗೆ ಹೋಗ್ತೀರಿ ಬಾತ್ರೂಮಲ್ಲಿ ಐದು ರೂಪಾಯಿ ತೊಗೊಂಡು ಬಾತ್ರೂಮಿಗೆ ಬಿಡ್ತಾರೆ ನೋಡಿ ಬಾತ್ರೂಮ್ಗೂ ದುಡ್ಡು ಕೊಡ್ಬೇಕು ಇನ್ನು ವರ್ಕ್ಶಾಪ್ ಕೇಳೋದು ತಪ್ಪೇನಿಲ್ಲ ಬಿಡ್ರಿ ಸೊ ಅಲ್ವಾ ಭಾರತ ಸ್ವತಂತ್ರ ಭಾರತ ಆದರೂ ಕೂಡ ಅಲ್ಲಿ ಯಾರೋ ನಂಗೆ ಗೊತ್ತಿಲ್ಲ ಫ್ರೆಂಡ್ ಕಡೆ ಐದು ರೂಪಾಯಿ ಇಸ್ಕೊಳ್ತೀರಲ್ಲ ಆ ಐದು ರೂಪಾಯಿ ತೀರಿಸೋದಕ್ಕೆ ಮತ್ತೆ ನೀವು ಹುಟ್ಟಿ ಬರ್ತೀರಿ ನೀವು ಕಾನ್ಸೆಪ್ಟ್ ಲೆವೆಲಲ್ಲಿ ತಿಳ್ಕೊಂಡ್ರೆ ಇದು ವರ್ಕ್ ಆಗೋದಿಲ್ಲ ಇದು ಯಾವುದೋ ಒಂದು ಕಾಗಕ್ಕ ಗುಬ್ಬ ಗುಬ್ಬಕ್ಕನ ಕತೆ ಆಗುತ್ತೆ ಬಟ್ ನಿಮ್ಮ ಜೀವನದಲ್ಲಿ ಎಷ್ಟೋ ಜನ ಬಂದಿದ್ದಾರೆ ಈಗಿಲ್ಲ ಅವರು ಸ್ಕೂಲಲ್ಲಿರೋರು ಈಗ ನಿಮ್ಮ ಜೊತೆಗಿಲ್ಲ ಅವರು ಸ್ಕೂಲಲ್ಲಿರೋವರೆಗೂ ಮಾತ್ರ ನಿಮ್ಮ ಸಂಬಂಧ ಕ್ಲಿಯರ್ ಕಾಲೇಜಲ್ಲಿರೋರು ನಿಮ್ಮ ಜೊತೆಗಿಲ್ಲ ಕೆಲವೊಬ್ರು ಇದ್ದಾರೆ ಭಾಳಷ್ಟು ಜನ ಇಲ್ಲ ಆ ಲೆಕ್ಚರ್ಸು ಇಲ್ಲ ಯಾವ ಊರಲ್ಲಿ ಇದ್ರಿ ಅದೇ ನೆಕ್ಸ್ಟ್ ಬರುತ್ತೆ ಪ್ಲೇಸ್ ಕರ್ಮ ಪರ್ಸನ್ ಕರ್ಮ ಅಂತ ಸೊ ಎವ್ರಿ ಇವೆಂಟ್ ನಿಮ್ ಜೀವನ ಇರೋ ಪ್ರತಿಯೊಂದು ಘಟನೆ ಒಂದು ಕರ್ಮದಿಂದನೇ ನಡೀತಾ ಇರೋದು ಇಲ್ಲಿ ಬರುವ ತೀರ್ಮಾನ ಮಾಡಿದ್ದು ಒಂದು ಕರ್ಮದ ರೀಸನ್ ಅದಕ್ಕೆ ಕರ್ಮ ಅಂದ್ರೆ ಬೇರೆ ನೆಗೆಟಿವ್ ಅಲ್ಲ ಒಳ್ಳೆ ಕರ್ಮದಿಂದ ನೀವು ಒಳ್ಳೆ ತಂದೆ ತಾಯಿ ಸಿಕ್ಕಿರ್ತಾರೆ ಒಳ್ಳೆ ಕರ್ಮದಿಂದ ಭಾರತದಲ್ಲಿ ಹುಟ್ಟಿದ್ದೀರಿ ಒಳ್ಳೆ ಕರ್ಮದಿಂದ ನಿಮ್ಗೆ ಸಿಗ್ಬೇಕಾಗಿರೋದೆಲ್ಲ ಸಿಕ್ಕಿದೆ ಬಟ್ ನಮ್ಮ ಕೆಟ್ಟ ಮನಸ್ಸು ಏನಿದೆ ಅದನ್ನ ಕೇಳಲ್ಲ ಇಲ್ದೇ ಇರೋದನ್ನೇ ಹುಡುಕ್ತಿವಿ ಅದೇ ಇರುವುದೆಲ್ಲವ ಬಿಟ್ಟು ಇದ್ದುದಡಿಗೆ ಹೋಗೋದು ಇರುವೆ ಬಿಡ್ಕೊಳ್ಳೋದು ಅಂತ ಸೊ ಸುಮ್ಮನೆ ಇರಾಣ ಅಂದರೆ ಇರಲ್ಲ ಅದು ಇರುವೆ ಬಿಡ್ಕೊಳ್ತಾ ಇರ್ತೀವಿ ಸೊ ಸುಮ್ಮನೆ ನಿಮ್ಮ ಜೀವನ ಮಾಡ್ಕೊಂಡು ಹೋದರೆ ದಾಟ್ಬಿಡ್ತೀವಿ ಅದಕ್ಕೇನು ಹೇಳಿದ್ರು ಧರ್ಮದಿಂದ ಇರಪ್ಪ ಧರ್ಮದಿಂದ ದುಡಿಮೆ ಮಾಡು ನಿನ್ನ ಜೀವನವನ್ನು ಕಟ್ಕೋ ಅರ್ಥ ನಿನ್ನ ಧರ್ಮದಿಂದ ನೀನು ಕಟ್ಕೊಂಡ ಜೀವನದಲ್ಲಿ ಅಷ್ಟೇ ಆಸೆಗಳು ಯಾಕಂದರೆ ಕರ್ಮದ ಡೈರೆಕ್ಟ್ ರಿಲೇಷನ್ ಡಿಸೈರಿಗೆ ಸಂಬಂಧಪಟ್ಟಿರೋದು ಕರ್ಮ ಡಿಸಾಲ್ವ್ ಮಾಡ್ಬೇಕಂದ್ರೆ ಡಿಸೈರ್ ಡಿಸಾಲ್ವ್ ಮಾಡ್ಬೇಕು ಆಸೆ ಬಿಡಬೇಕು ಕರ್ಮ ನಿವೃತ್ತಿ ಮಾಡಿ ಈಗ ಆಸೆ ಬಿಡ್ಬೇಕಂತ ನಿಮ್ಮನ್ನ ಹೇಳಿ ಕಳಿಸ್ಬಿಟ್ರೆ ನಮ್ಮನ್ನೇ ಬಿಟ್ಟು ಹೋಗ್ಬಿಡ್ತೀರ ಡಿಸೈರ್ಸ್ ಆರ್ ಫ್ಯೂಯಲ್ ಫಾರ್ ಲೈಫ್ ನನ್ನ ಆಸೆನೇ ಇಲ್ಲ ಅಂದ್ರೆ ಜೀವನನೇ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಸೊ ಜೀವನ ಮಾಡೋದಕ್ಕೆ ಆಸೆ ಬೇಕು ಬಟ್ ಆಸೆಯಲ್ಲಿ ಸಿಕ್ಕಾಕೊಳ್ಳದೆ ಕರ್ಮವನ್ನ ಮಾಡದೆ ದಾಟ್ಕೊಂಡು ಹೋಗ್ಬೇಕು ಅಂತ ಕರ್ಮ ಯಾವಾಗ ಆಗುತ್ತೆ ಗೊತ್ತಾ ಯಾವಾಗ ಇಂಟೆನ್ಸ್ ಆಗಿ ರಿಯಾಕ್ಟ್ ಮಾಡ್ತೀರಲ್ಲ ರಿಯಾಕ್ಟ್ ಯಾವ ವಿಷಯಕ್ಕೆ ರಿಯಾಕ್ಟ್ ಮಾಡ್ತೀರೋ ಅದೇ ಮೆಮೊರಿ ಆಗಿರೋದು ಯಾವ್ಯಾವ ವಿಷಯಕ್ಕೆ ರಿಯಾಕ್ಟ್ ಮಾಡಿಲ್ಲ ಅದು ಯಾವುದು ಮೆಮೊರಿ ಆಗಿಲ್ಲ ಅದು ಕರ್ಮ ಆಗಿಲ್ಲ ನೀವು ಸುಮ್ಮನೆ ಕುತ್ಕೊಂಡು ನೋಡಿ ನೀವು ಯಾರ್ಯಾರಿಗೆ ಬೈದಿದ್ದೀರಿ ಯಾರ್ಯಾರಿಗೆ ಹೇಳಿದಿರಿ ಹಂಗೆ ಮಾಡ್ಬೇಕಾಗುತ್ತೆ ಹಿಂಗೆ ಮಾಡಬೇಕಾಗಿತ್ತು ಅದೇ ಬಂದು ಕುತ್ಕೊಂಡಿರೋದು ಅದು ಅಪೂರ್ಣವಾಗಿದೆ ಹಾ ಇಫ್ ಯು ನೋ ವಿಚ್ ಡಿಸೈರ್ ಲಿಬರೇಟ್ಸ್ ಯು ನಮಗೆ ಡಿಸೈರ್ ವಿಚ್ ಡಿಸೈ ಈಗ ಹೆಂಗೆ ಅಂತ ಕರ್ಮ ಹೆಂಗೆ ಶುರು ಆಗುತ್ತೆ ಅನ್ನೋ ಒಂದು ಸುಮ್ಮನೆ ಎಕ್ಸಾಂಪಲ್ ಹೆಂಡ್ತಿಗೆ ಹೇಳ್ತೀವಿ ಲೇ ನುಗ್ಗೆಕಾಯಿ ಸಾಂಬಾರು ಮಾಡೇ ಅಂತ ರೀ ನುಗ್ಗೆಕಾಯಿ ಎಲ್ಲಿದೆ ತಗಮನ್ರಿ ಅಂತ ವಾ ಅನ್ಕೊಂಡು ಅವನು ನುಗ್ಗೆಕಾಯಿ ತರೋದಕ್ಕೆ ಮಾರ್ಕೆಟಿಗೆ ಹೋಗ್ತಾನೆ ಹೋಗಿ ನುಗ್ಗೆಕಾಯಿ ತೊಗೋತಾ ಪಕ್ಕದಲ್ಲಿ ಹೇಳ್ತಾನೆ ಏನೋ ಪರ್ಮಿಸಿ ಇಲ್ಲಿ ಬಂದುಬಿಡಿದ್ಯಾ ಅಂತ ಓ ಏನೋ ನೀನು ನಮ್ಮ ಹಳ್ಳಿ ತವ ಇದ್ದಲ್ಲ ನೀನೇನು ಮಾಡಿದ್ಯಾ ಓ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಜಮೀನೇ ಒತ್ತುವರಿ ಮಾಡ್ಕೊಂಡಿದ್ರೆ ಗೊತ್ತಿಲ್ವಾ ನಿಮಗೆ ನಮ್ಮ ಜಮೀನು ಒತ್ತುವರಿ ಮಾಡ್ಕೊಂಡವ್ರ ಎಲ್ಲವ್ರೆ ಅಯ್ಯ ಅಲ್ಲ ಅವರೇ ನೋಡಪ್ಪ ಅವರೇ ಈ ಮಕ್ಕಳು ಆಯ್ ಇರಿ ನಾನು ಅಂತ ಅವ್ನು ಜಮೀನಿಗೆ ಹೋಗಿ ಅವ್ರ ಜೊತೆ ಒಡದಾಡ್ಕೊಂಡು ರೀ ನುಗ್ಗೆಕಾಯಿ ತಂದ್ರೆ ಅಂದ್ರೆ ಇಲ್ಲ ಕಡೆ ಪೊಲೀಸ್ ಸ್ಟೇಷನಲ್ಲಿದ್ದೀನಿ ಅಂತ ಫುಲ್ ಆಗೋಯ್ತು ಈಗ ಸೊ ಈಗ ಜೈಲಿಗೆ ಯಾಕೋದು ಅವನು ಹ ಸರ್ ಕರ್ಮ ಹೋಯ್ತು ಕರ್ಮದ ಹಿಂದೆ ಇರೋ ಆಸೆ ಹೇಳ್ಕೊಂಡು ಹೋಯ್ತು ಅದಕ್ಕೆ ನಮ್ಮ ಸ್ಕೂಲಲ್ಲಿ ಒಂದು ಚೆನ್ನಾಗಿರೋ ಕತೆ ಹೇಳ್ತಾ ಇದ್ರು ಅದು ಇನ್ನೂ ಜ್ಞಾಪಕ ಇದೆ ನಿಮಗೂ ಗೊತ್ತಿದೆ ಅದನ್ನ ರಿಪೀಟ್ ಮಾಡ್ತೀನಿ ಅಷ್ಟೆ ಜ್ಞಾಪಿಸ್ತೀನಿ ಸುಂದರವಾದ ತೋಟವನ್ನು ಕಣ್ಣು ನೋಡಿತು ನಾಲ್ಗೆಯಲ್ಲಿ ನೀರು ಉರಿಯಿತು ಕಾಲು ತೋಟದವರೆಗೆ ಹೋಯಿತು ಹಣ್ಣನ್ನು ಕಿತ್ತಿದ್ದು ಕೈ ಮಾಲಿ ಬಂದು ಬೆನ್ನಿಗೆ ಏಟು ಹೊಡೆದನು ಕಣ್ಣಲ್ಲಿ ನೀರು ಬಂದಿತ್ತು ಈಗ ಶುರು ಎಲ್ಲಿಂದ ಕಣ್ಣಿನಿಂದ ಎಂಡ್ ಆಗೋದು ಕಣ್ಣಿನಿಂದ ಎಲ್ಲಿಂದ ಶುರು ಆಯ್ತು ಅಲ್ಲಿಂದು ಸೊ ಜ್ಞಾನಿ ನೀವು ವಿಚ್ ಡಿಸೈರ್ಸ್ ಆಲ್ ಡಿಸೈರ್ಸ್ ಬೈಂಡ್ಸ್ ಬಟ್ ಯಾವ ಆಸೆ ಆಸೆಗಳಿಂದ ಮುಕ್ತಿ ಕೊಡುತ್ತೋ ಆಸೆ ಅದು ಒಳ್ಳೆಯದು ಅಂತ ಬಹಳ ಸಿಂಪಲ್ ಆಗಿ ಹೇಳಿದ್ರೆ ಎಲ್ಲ ಆಸೆ ಪಡ್ರಪ್ಪ ಪರವಾಗಿಲ್ಲ ನಿಮ್ಮ ಆಸೆ ಯಾವುದನ್ನು ಮೃತ್ಯು ಕಿತ್ಕೊಂಡು ಹೋಗೋಕ್ಕಾಗಲ್ವೋ ಅದನ್ನು ಪಡೀರಿ ಅಂದರು ಲಿಸ್ಟ್ ಮಾಡೋಣ ಅಯ್ಯ ಅಯ್ಯೋ ಸಾರಿ ಆಸನನ ಅರ್ಧ ಕೇಳಿಸ್ಕೊಂಡ್ಬಿಟ್ನೆ ಯಾವ ಆಸನ ಕರ್ಮವನ್ನು ರಿಲೀಸ್ ಮಾಡುತ್ತೆ ವೆರಿ ಮಚ್ ಆಲ್ ಆಲ್ಮೋ ತಲೆಯಿಂದ ಪಾದದವರೆಗೂ ಕರ್ಮಗಳು ಇನ್ವಾಲ್ವ್ ಆಗಿದೆ ಸದ್ಗುರು ಹೇಳಿರೋದು ಗೊತ್ತಿಲ್ಲ ನಾವು ಮಂಡಲ ಯೋಗದಲ್ಲಿ ಅದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡ್ತೇವೆ ತಲೆಯ ಭಾಗ ನಾನು ನಂದು ಅನ್ನೋ ಕರ್ಮನ ಡೀಲ್ ಮಾಡುತ್ತೆ ಮುಖ ನಾನು ಅನ್ನೋ ಕರ್ಮನ ಡೀಲ್ ಮಾಡುತ್ತೆ ಮುಖದ ಭಾವ ನಂದು ನನ್ನ ಫ್ಯಾಮಿಲಿ ನನ್ನ ವಂಶ ಅನ್ನೋದು ಕ್ಯಾರಿ ಮಾಡುತ್ತೆ ಥ್ರೋಟ್ ಇಂದ ಶೋಲ್ಡರ್ ನನ್ನ ತಮ್ಮಂದ್ರು ತಂಗಿಯಂದ್ರು ಇವರಿಂದ ಬರೋ ಕರ್ಮಗಳನ್ನ ಡೀಲ್ ಮಾಡುತ್ತೆ ಎದೆಯ ಭಾಗ ತಾಯಿಯ ಕರ್ಮಗಳನ್ನ ಡೀಲ್ ಮಾಡುತ್ತೆ ಹೃದಯದ ಈ ಕಾಂಪ್ಲಿಕೇಟ್ ಆಗ್ತಾ ಇದೆ ಹೃದಯದ ಭಾಗ ತಂದೆಯ ಕರ್ಮವನ್ನ ಡೀಲ್ ಮಾಡುತ್ತೆ ಹೊಟ್ಟೆಯ ಭಾಗ ರೋಗ ಋಣ ಶತ್ರುಗಳನ್ನ ಕ್ಲಿಯರ್ ಮಾಡುತ್ತೆ ನಿಮ್ಮ ಲೋವರ್ ಅಬ್ಡಮನ್ ಕೆಳ ಹೊಟ್ಟೆಯ ಭಾಗ ನಿಮ್ಮ ಸಂತೋಲನೆ ಬ್ಯಾಲೆನ್ಸ್ ಮಾಡುತ್ತೆ ನಿಮ್ಮ ಜನನೇಂದ್ರಿಯ ಮುಚ್ಚಿಟ್ಟ ಕರ್ಮಗಳನ್ನ ಸಂಬಂಧಪಟ್ಟಿರೋ ಮುಚ್ಚಿಟ್ಟ ಕರ್ಮಗಳು ನಿಮ್ಮ ತೊಡೆ ಥೈಸು ಧರ್ಮಕ್ಕೆ ಸಂಬಂಧಪಟ್ಟಂತಹ ಕರ್ಮಗಳು ಇಲ್ಲಿ ಸ್ಟೋರ್ ಆಗತ್ತೆ ಮೊಣಕಾಲುಕ್ ಡೈರೆಕ್ಟ್ ಕರ್ಮಕ್ಕೆ ಸಂಬಂಧಪಟ್ಟಿರೋದು ಮೊಣಕಾಲಕ್ಕೆ ಸಂಬಂಧಪಟ್ಟಿರೋದು ಫ್ಯಾ ಫ್ರೆಂಡ್ಸು ಫ್ಯಾಮಿಲಿ ಅವರಿಂದ ಬರೋ ಕರ್ಮಗಳು ನಿಮ್ಮ ಇದಕ್ಕೆ ಏನಂತೀರಾ ಮೀನಕಂಡ ಹಾ ಇಂಗ್ಲೀಷಲ್ಲಿ ಏನಂತೀರೋ ಅದು ಕಾಫ್ ಮಜಲ್ ಮೀನ ಖಂಡ ಸೊ ಪಾದ ನಿಮ್ಮ ಲಾಸ್ ಬಗ್ಗೆ ಲಾಸ್ ಬಗ್ಗೆ ಕರ್ಮಗಳಿದೆ ಸೊ ನಾನು ಯಾವಾಗ ಯೋಗಾಸನ ಮಾಡ್ತೀನಿ ಕರ್ಮಗಳು ಕರ್ಮ ಕಾಯ ಚಿತ್ತ ಮಜಲ್ ಮೆಮೊರಿ ಫಿಸಿಕಲ್ ಮೆಮೊರಿ ಈ ಮೆಮೊರೀಸ್ಗಳಲ್ಲಿ ಸಿಕ್ಕಾಗಿರುತ್ತೆ ಸೊ ಚಿತ್ತ ಶುದ್ಧಿ ಭಾವಶುದ್ಧಿ ಮತ್ತು ದೇಹ ಶುದ್ಧಿ ದೇಹ ಶುದ್ಧಿ ಆಗೋದು ಯೋಗಾಸನದಿಂದ ಯೋಗಾಸನ ಮಾಡ್ತಾ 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 ಇವು ರಿಲೀಸ್ ದಿ ದ ದ ಸಂಕಾರ ಸಂಕಾರ ಅಥವಾ ಸಂಸ್ಕಾರ ಅಥವಾ ಎನ್ಗ್ರಾಮ್ಸ್ ತುಂಬಾ ಬಹಳ ಬಹಳ ಹೇಳ್ತಾ ಇದೀನ ಅವೆಲ್ಲ ರಿಲೀಸ್ ಆಗತ್ತೆ ಸೊ ಯೋಗಾಸನ ಮಾಡಲೇಬೇಕು ನೋಡಿ ಆ ಯಾರ್ಯಾರು ಯೋಗಾಸನ ಮಾಡ್ಕೊಂಡಿದಾರೋ ದೋಸ್ ಹು ಆರ್ ಫಿಸಿಕಲಿ ಫಿಟ್ ದೇ ಆರ್ ಆಲ್ ಸಕ್ಸಸ್ಫುಲ್ ಪೀಪಲ್ ಅಕ್ಷಯ್ ಕುಮಾರ್ ಇವಾಗ್ಲೂ ನಾಲ್ಕುವರೆಗೆ ಹೇಳ್ತಾನೆ ದೋಸ್ ಯೂಸ್ ಬಾಡಿ ಲೆವೆಲ್ ಕರ್ಮ ಅಮಿತಾಬ್ ಬಚ್ಚನ್ ತೊಂಬ ಎಂಬತ್ ಎಂಬತ್ತು ವರ್ಷ ಆದ್ರೂ ಇವಾಗ್ಲೂ ದುಡಿತಾ ಇದ್ದಾರೆ ಫಿಸಿಕಲಿ ಫಿಟ್ ಆಗಿರೋರು ಗ್ಲಾಮರಸ್ ವರ್ಲ್ಡಲ್ಲಿ ಮಿಂಚ್ತಾ ಇದ್ದಾರೆ ಕ್ರಿಕೆಟರ್ಸ್ ಆಗಿರ್ಬೋದು ದ ಯಾರ ಸಿನಿಮಾದವರಾಗಿರ್ಬೋದು ದೇ ಆರ್ ದೇ ಆರ್ ಅಟ್ರಾಕ್ಟಿಂಗ್ ಅಬಂಡೆನ್ಸ್ ಥ್ರೂ ದ ಫಿಸಿಕಲ್ ಕರ್ಮ ಕೆಲವರು ಮೆಂಟಲ್ ಕರ್ಮದಿಂದನೂ ಮಾಡ್ತಾ ಇದ್ದಾರೆ ಅದು ಡಿಫ್ ಡಿಫ್ರೆಂಟ್ ಸ್ಟೋರಿ ಸೊ ಈ ರೀತಿ ಎವ್ರಿಥಿಂಗ್ ಇಸ್ ಕನೆಕ್ಟೆಡ್ ಎವ್ರಿಥಿಂಗ್ ಯೋಗಾಸನೇ ಮಾಡೋಕ್ಕಾಗಲಿಲ್ಲ ಅಂತಂದರೆ ಗಾನ್ ಕೇಸ್ ಯೋಗಾಸನ ಮಾಡೋಕ್ಕಾಯ್ತು ಅನ್ನೋದು ಎಂಥ ದೊಡ್ಡ ಬ್ಲೆಸ್ಸಿಂಗ್ ಸೊ ಯು ಆರ್ ರಿಲೀವ್ಡ್ ಫ್ರಮ್ ದ ಕರ್ಮ ಕಮಿಂಗ್ ಆಸ್ ಡಿಸೀಸ್ ರೋಗದಿ ರೋಗ ಋಣಶತ್ರು ಈ ಮೂರೇ ನಿಮಗೆ ಕರ್ಮಗಳು ಬರೋದು ಪರಿಸ್ಥಿತಿಯಾಗಿ ಪರಿಸರವಾಗಿ ಅಥವಾ ಆರೋಗ್ಯದ ಮೇಲೆ ಮೂರು ಆವಾಗಲೇ ಮಾತಾಡಿರೋ ಹಾಗೆ ದುಡ್ಡಿನ ವಿಷಯ ಇರೋದು ಕಲಿಯೋದಕ್ಕೆ ಬೆಳೆಯೋದಕ್ಕೆ ಅನ್ನೋದು ಇರ್ಬೋದು ಸಂಬಂಧಗಳ ವಿಷಯವಾಗಿ ಇರ್ಬೋದು